ಈ ಭೂ ಹೋರಾಟ 1984-85ರಲ್ಲಿ ಭೂ ಹೋರಾಟ ಪ್ರಾರಂಭ ಆಯ್ತು ಸರ್. ನಾವು 1984ರಾಗ SLC ಪಾಸಾಗಿ ರಾಯಚೂರಿಗೆ ಓದಿ ಸರ್. ನಾನು ಓದಲಿಕ್ಕೆ ಅವಾಗ ಹಾಸ್ಟ್ಲ್ ಅನುಕೂಲ ಇದ್ದಿಲ್ಲ ಲಿಂಗಸೂರಲ್ಲಿ. ಹಾಸ್ಟ್ಲ್ ಸಲುವಾಗಿ ನಾವು ರಾಯಚೂರಿಗೆ ಹೋದಾಗ ಅವಾಗ ಅಲ್ಲೆಲ್ಲ ಸಂಘಟನೆ ಇತ್ತು ರಾಯಚೂರಲ್ಲಿ. ನಾವು ಅಲ್ಲಿ ನಮ್ಮ ಸ್ನೇಹಿತರೆಲ್ಲ ಇದ್ದರು, ಅವ್ರ ಜೊತೆಗಿದ್ವಲ್ಲ. ಅವಾಗ ಈ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರಲ್ಲಿ ಇದ್ದರು. ಉರ್ಕುಂದಪ್ಪ, ದೇವೇಂದ್ರ ಸಾತ್ಪಡಿ, ಆಮೇಲೆ ಬೋಳಬಂಡೆಪ್ಪ, ಹನುಮದಾಸು, ರಾಮಣ್ಣ ಸಿರಿವಾರು, ಇವರೆಲ್ಲ ದೊಡ್ಡ ದೊಡ್ಡ ಲೀಡ್ರಲ್ಲಿ ಇದ್ದರು. ಅವರು ಒಳ್ಳೆಯ ಹೋರಾಟಗಾರರು, ಒಳ್ಳೆ ಇದಿದ್ರು. ಅವರೆಲ್ಲ ಹಂಗೆ ಹಿಂಗೆ ಯಾವಾಗ ಬರ್ತಿದ್ರು, 8-15 ದಿವ್ಸಕ್ಕೆ ಒಂದು ಸಲ ಹಾಸ್ಟ್ಲಿಗೆ ಬರ್ತಿದ್ರು. ಯಾವುದೋ ಹಂಗೆ ನಮ್ಮ ವಿದ್ಯಾರ್ಥಿ ಕೂಟದ ಬಗ್ಗೆ ಹಂಗೆ ಮಾತಾಡ್ತಿದ್ರು. ಅವಾಗ ಅಂದಾಗ ನಾವು ಒಂದು ಸ್ವಲ್ಪ ನಮ್ಮ ನೀಲಕಂಠಪ್ಪ ಅಂತ ಕಸಿ ಭಜಂತ್ರಿ ಅವರು ಅಂತ ಕಸಿ ಮಸ್ಕಿಗಿರ್ತಾರೆ ಸರ್ ಅವರು, ಮಾಜಿ ಮುನ್ಸಿಪಾಲ್ಟಿ ಸದಸ್ಯರು. ಅವರು ಧಾರವಾಡ ಹೋಗ್ತಿದ್ರು. ಅವರು ಒಂದು ಸಂದರ್ಭದಲ್ಲಿ ರಾಯಚೂರಿಗೆ ಬಂದರು. ಅವರು ರಾಯಚೂರಿಗೆ ಬಂದಾಗ ಅವಾಗ ಎಲ್ಲರೂ ಕೂಡಿ ಮಾತಾಡಿದಾಗ ಮೆದಿಕಿನಾಳ ಭೂ ಹೋರಾಟ ಮಾಡಮ್ರಿ, ಮೆದಿಕಿನಾಳಾಗ ಅದು ಸರ್ಕಾರಿ ಜಮೀನು ಸರ್, ಅದು ನಮ್ಮೂರಿನ ದಣಿ ಅವರು ಉಳಿ ಮಾಡಿ ತಿಂತಿದ್ರು, ಊಟ ಅವರೇ ಇದು ಮಾಡ್ತಿದ್ರು. ಅದು ಹಿಂದಕ್ಕೆ ನಿಜಾಮ್ರ ಕಾಲದಾಗ ಆ ಜಮೀನಿನ ಹೆಸರು ಸ್ಮಿತ್ ತಲಾಬ್ ಅಂತ. ಅಂದ್ರೆ ಸ್ಮಿತ್ ತಲಾಬ್ ಅಂದ್ರೆ ಕುದುರೆ ನೀರು ಕುಡ್ಸಕ್ಕಂತ. ಅವಾಗ ಇವೆಲ್ಲ ಇವರು ತಾವು ಕುದುರೆ ಮೇಲೆ ಅವಾಗ ಏನಿದ್ದಿಲ್ಲ, ವಾಹನಗಳಿದ್ದಿಲ್ಲ, ಕುದುರೆ ನೀರು ಕುಡ್ಸಕ್ಕಂತ ಮಾಡಿದ್ರಂತ ಸರ್ ಅದನ್ನ ಕೆರೆನ. ಅದು ಕೆರೆ ಹೆಂಗಾಯ್ತು, ಅದು ಒಳ್ಳೆ ಫಲವತ್ತಾದ ಭೂಮಿ, ಅದು ದಣಿ ನಮ್ಮೂರು ದಣಿಯವರು ಉಳುಮೆ ಮಾಡ್ಕೊಂತ ಅವರೇ ಇದು ಮಾಡ್ತಿದ್ರು. ಅದು ಸ್ವಲ್ಪ ಎಲ್ಲ ಗೊತ್ತಾದಾಗ ನೀಲಕಂಠಪ್ಪ ಅವರು ಎಲ್ಲ ಹಿಂಗೈತೆ ಮೆದಿಕಿನಾಳಾಗ ಒಂದು ಒಳ್ಳೆ ಭೂಮಿ, ಫಲವತ್ತಾದ ಭೂಮಿ, ದಣಿ ಮಾಡ್ಕೊಂಡು ಹೋಗ್ತಾನೆ, ಆ ಭೂ ಹೋರಾಟ ಮಾಡಮ್ರಿ ಅಂತ ಅಂತಂದು ಎಲ್ಲರೂ ಸೇರಿ ಮಾಡಿದಾಗ ಅವಾಗ ಇಲ್ಲಿ ಮೆದಿಕಿನಾಳಕ್ಕೆ ಬಂದರು ಸರ್. ಎಲ್ಲರೂ ಲೀಡರ್ಸ್ ಬಂದರು. ಬಂದು ಎಲ್ಲ ಜನನ್ನ ಮಾದರು, ಬೇಗಾರು, ವಡ್ರು, ಪರವರು ಈ 4 ಜನನ್ನ ಒಂದು ಕಡೆ ಸೇರಿಸ್ತಾರೆ. ಇಲ್ಲೇ ಇದೇ ಕಟ್ಟೆ ಇಲ್ಲೇ ಸೇರಿಸಿ ಎಲ್ಲರೂ ಕುಂತು ಮಾತಾಡಿ ಒಂದು ಸಲ, 2 ಸಲ, 4 ಸಲ, 5 ಸಲ ಮೀಟಿಂಗ್ ಮಾಡಿದ್ರು. ಈ ಹೋರಾಟ ಮಾಡಮ್ರಿ. ಅವಾಗ ದಣಿ ಅಂದ್ರೆ ಅಂಜಿಕೆ, ನಾವಲ್ಲಿ ಅನ್ನೋರೊಬ್ಬರು, ಬರಗಲ ಅನ್ನೋರೊಬ್ಬರು, ಹಂಗೆ ಇವ್ರಣ್ಣ ಮರಿಯಪ್ಪ ಅಂತಿದ್ದ. ಆತ ಒಳ್ಳೆ ರೆವಲ್ಯೂಷನರಿ ಮೈಂಡ್ ಆತ, ಇದೇನು ಈಗ ಪ್ರೆಸೆಂಟ್ ಆತ. ಏ ಅದಂಗೆ ಹಂಗೆ ಅಂತ ಕಸಿ ಆತ ಸ್ವಲ್ಪ ಧೈರ್ಯವಾನ. ಆಮೇಲೆ ನಮ್ಮ ಮಂದ್ಯಾಗ ನೆನೊಬ್ಬರ ಅಂಬ್ರಪ್ಪ ಅಂತಿದ್ರು. ಅಂಬ್ರಪ್ಪ ಅಂತ ಕಸಿ ಯಜಮಾನ ಒಳ್ಳೆ ಆತನು. ಇದು ಸ್ವಲ್ಪ ಎಜುಕೇಟೆಡ್ ಅನ್ಎಜುಕೇಟೆಡ್ ಎಜುಕೇಟೆಡ್ಕಿಂತ ಮೀರಂಗೆ ಮಾತಾಡ್ತಿದ್ರು ಅವರು. ಯಾವುದೋ ಭಾಷಣದಲ್ಲಾಗಲಿ ಮಾತಾಡೋಕ್ಕಾಗಲಿ ಒಳ್ಳೆ ಕಾನೂನಾತ್ಮಕವಾಗಿ ಮಾತಾಡ್ತಿದ್ರು. ಎಲ್ಲ ಸೇರಿ ಕಟ್ಟಿ ಕುಂತೆಲ್ಲ ಮಾತಾಡಿದಾಗ ಅವಾಗ ಒಂದು ಕಡೆ ಆದ್ವಿ. ಒಂದು ದಿವಸ ಮುಹೂರ್ತ ಫಿಕ್ಸ್ ಮಾಡಿದ್ವಿ ಸರ್ ನಾವು ಅಲ್ಲಿ ಕೆರೆಗೆ ಹೋಗಕ್ಕೆ. ಅದು ಕೊಡ್ಲಿ ಕುಡುಗೋಲು ಇವು ತಗೊಂಡು ಹೋದ್ವಿ ಸರ್ ಕೆರೆಯಕ್ಕೆ. ಕೆರೆಯಕ್ಕೆ ಹೋದಾಗ ಕೆರೆ ಹೋರಾಟ ಮಾಡಿ ಅವಾಗ ಹೋದ್ವಿ. ಒಂದು ದಿವಸ ಹೋದ್ವಿ, 2 ದಿವಸ ಹೋದ್ವಿ. ಮೂರನೇ ದಿವ್ಸಕ್ಕೆ ಹೋದಾಗ ನಮಗೆ ಪೊಲೀಸ್ ಬಂದು ಅರೆಸ್ಟ್ ಮಾಡಕ್ಕೆ ಬಂದರು. ಯಾಕೆ ಅರೆಸ್ಟ್ ಮಾಡೋಕ್ಕೆ ಏನೈತಿ ನಿಮ್ಮದು? ಸರ್ಕಾರಿ ಜಮೀನು, ದಣಿ ಊರ್ದು ಅವಾಗ ದಣಿ ನಾನು ಅರೆಸ್ಟ್ ಮಾಡಿದ್ರೆ ಕೇಳಿದ್ವಿ ನಾವು. ನೀಲಕಂಠಪ್ಪ ಅವ್ರು ಕೇಳಿದ್ರು, ಇಲ್ಲ ಏ ಇದೆಲ್ಲ ಇದೆಲ್ಲ ನೀವು ನೀವು ನಡೀರಿ ಅಂತ ಅಂದ್ರು. ನಾವು ಹಂಗ ಅಲ್ಲೇ ನಾವು ಬಿಡಲ್ಲ ಹಂಗೆ ಹೆಣ್ಮಕ್ಳು ಗಂಡು ಮಕ್ಳು ಎಲ್ಲ ಇದ್ದು ಸುಮಾರು ಒಂದು 300 ಮಂದಿ ಇದ್ದರು. ಹಂಗೆ ಕಡೆ ಗಿಡ ಕಡಿಯೋದು ಅದು ಮಾಡೋದು ಮಾಡಕತ್ತಿದ್ರು. ಅಪ್ಪ ವಿಜಯ್ ಡಂಬಾಳ್ ಅಂತ PSI sir ಅವರು ಬಂದು, ಏಯ್ ನೀವು ಈತ ಇದ್ದು ನೋಡ್ರಿ ಯಜಮಾನ ಹೋರಾಟದಾಗಿದ್ದ, ಜೈಲ್ಯಾಗನ ಇದ್ದಿದ್ದ, ನಮ್ಮ ಜೊತೆ ಜೈಲ್ಯಾಗಿದ್ದ. ಅವರು ಅರೆಸ್ಟ್ ಮಾಡಿ ನಮ್ಮನ್ನು ಕರ್ಕೊಂಡು ಹೋದ್ರು ಸರ್. ಎಲ್ಲಿಗೆ? ಲಿಂಗಸೂರು. ಲಿಂಗಸೂರು ದೊಡ್ಡ ಕೇಸ್ ಅಲ್ಲ ಸರ್ ಅದು. ಕಾನೂನು ನಮಗೆ ಎಲ್ಲ ಈಗೆಲ್ಲ ಕಾನೂನು ಹೇಳ್ತೀವಿ. 107 ಕೇಸ್ ಹಾಕಿರಿ ಸರ್. ಅದು 107 ಒಂದು ಸೈಡ್ ಹಾಕಕ್ಕೆ ಬರೋಲ್ಲ. ಹೆಂಗೆ ಸರ್ಕಾರ ಅವಾಗ ಕಾನೂನು ತಮ್ಮ ಕೈಗೆ ಇಡ್ತಾಗಿದ್ದು, ಪಟ್ಟಪದ ಹಿತಾಸಕ್ತಿಗಳು ಇದ್ರಲ್ಲ, ಕಾನೂನು ತಮ್ಮ ಕೈಯಾಗಿದ್ದು ಅವಾಗ. ಒಂದು ಸೈಡು 47 ಜನ ಮೇಲೆ ಎಲ್ಲ ನಮ್ಮ ಲೀಡರ್ಸ್ ಎಲ್ಲ, ಎಲ್ಲ ಲೀಡರ್ಸು ಜೊತೆಗೆ ಇಲ್ಲಿ ನಾವು ನಮ್ಮ ಇಲ್ಲಿರೋ ನಾಗರಿಕರು ಎಲ್ಲ ಸೇರಿಸಿ 47 ಮಂದಿ ಮೇಲೆ ಕೇಸ್ ಹಾಕಿದ್ರು. 47, 47, 47 ಮಂದಿ ಮೇಲೆ ಕೇಸ್ ಹಾಕಿದ್ರು ರೀ. 107 ಹಾಕಿ ಕೇಸ್ ಹಾಕಿ ಇಲ್ಲಿದ್ದ ಕರ್ಕೊಂಡೋಗಿ ಮಸ್ಕಿ ಸ್ಟೇಷನ್ ಕರ್ಕೊಂಡು ಸರ್. ಮಸ್ಕಿ ಸ್ಟೇಷನ್ ಕರ್ಕೊಂಡು ಹೋಗಿ ಮಸ್ಕಿಲಿಂದ ಲಿಂಗಸೂರು ಕರ್ಕೊಂಡು ಹೋದ್ರು, ಲಿಂಗಸೂರು ಸ್ಟೇಷನ್ಗೆ. ಅದು ಏನು ದೊಡ್ಡದಲ್ಲ ಸರ್, ಸೀದಾ ಕರ್ಕೊಂಡು ಹೋಗಿ ತಹಸೀಲ್ದಾರ್ಗೆ ಸರೆಂಡರ್ ಮಾಡಿಬಿಟ್ರೆ ತಹಸೀಲ್ದಾರ್ ನಾನು ಬೆಲ್ಲ ಕೆಲಸ ಒಂದು ಸುಮ್ಮನೆ ಅಂದೆ ಜಮೀನು ತಗೊಂಡು ಬಿಡ್ಬೋದು. ಅದನ್ನು ಲಿಂಗಸೂರಾಗ ಹೋಗಿ ಕೇಸಿ ಲಿಂಗಸೂರಾಗ ಒಂದು ದಿವಸ ಅಲ್ಲಿ ಲಿಂಗಸೂರು ಜೈಲೇ ಇದ್ರ ಹಾಕಿರು ಕಸ್ಟಡಿಯಾಗ, ಲಿಂಗಸೂರು ಸ್ಟೇಷನ್ಯಾಗ. ಬೆಳಗ್ಗೆ ಬೇಲ್ ಮಾಡೋಕೆ ಅವಾಗ ಕಷ್ಟ, ಬೇಲ್ ಮಾಡೋದು ದುಡ್ಡಿಂದ ಕಷ್ಟ, ಜೊತೆಗೆ ಅಷ್ಟು ಪರಿಜ್ಞಾನ ಇದ್ದಿಲ್ಲ ಯಾರಿಗೂ. ಆಯ್ತು, ಎಲ್ಲಿ ಓಡಾಡಿಕೇಸಿ ಅದು ಬೇಲ್ ಮಾಡಕ್ಕೆ ಮಾಡಕ್ಕೆ ವಕೀಲರು ಕೇಳಕ್ಕೆ, ವಕೀಲರು ಯಾರು ಬರಕ್ಕೆ ಇರಲ್ಲ ಅವತ್ತು ಬೇಲ್ ಕೊಡಕ್ಕೆ. ಅವತ್ತಿನ ಪರಿಸ್ಥಿತಿ ಹಂಗೆ ಇದ್ದಾಗ ನಾವು ಆಮೇಲೆ 5 ದಿವಸ ಜೈಲಲ್ಲಿ,
5 ದಿನ ಇದ್ರೇನು?
5 ದಿವಸ ಇದ್ದವು.
5 ದಿವಸ ಜೈಲ್ಯಾಗ ಬಂದು ಇದಕ್ಕೆ ಹಾಕಿದ್ರು, ಜೈಲಿಗೆ ಹಾಕಿದ್ರು.
ಇದು ಯಾವ ಊರತ್ತಪ್ಪ? ಮುಸಲ ಕಾರ್ಕುಂಟತ್ತ.
ಯಜಮಾನ.
ಆತ ನನಗೆ ಆತನಂತ ತಿಳ್ಕೊತಿದ್ದಿಲ್ಲ ಆತಗ. ಆತ ನಮ್ಗೆ ಇದಾಗಿದ್ದ.
ಅಲ್ಲ, ಇದು
ಅದು ಮುಖ್ಯ ಅದು ಮುಖ್ಯ ಅಲ್ಲ.
ಜಾಮೀನ್ಗೆ.
ಜಮೀನು ಕೊಟ್ರು ಅಂತಾರು.
ನಾವೆಲ್ಲ ಮತ್ತೆ ಅದ್ರಾಗ ಅನುಭವ ಇದ್ದಾರೆ ನಾವು.
ಅವಾಗ ಲಿಂಗಪ್ಪ ವಕೀಲರು ಅಂತ ಇದ್ದರು ಸರ್ ಅವರು.
ಏ ಈ ಊರಪ್ಪ
ಅವರು ಲಿಂಗಪ್ಪ ವಕೀಲರು ಅವತ್ತಿನ ದಿವಸ ಅವ್ರು ಬ್ಯಾಕ್ವರ್ಡ್ ಮಂದಿ, ಬ್ಯಾಕ್ವರ್ಡ್ ಸರ್ ಅವರು, ಉಪ್ಪಾರ ಮಂದಿ ಅವರು. ಯಾರು ಅಲ್ಲೇ ಅವಾಗ ಇವಾಗೆಲ್ಲ ಜಗ್ಗಿ ಮಂದಿ ವಕೀಲರು ಆಗ್ಯಾರ ಸರ್. ಎಲ್ಲ ನಮ್ಮ ಜನಾಂಗದಾಗ ಆಗ್ಯಾರ, ಇನ್ನೊಂದು ಜನಾಂಗದಾಗ ಬ್ಯಾಕ್ವರ್ಡ್ ಕಮಿಟಿ ಐತಿ ಎಲ್ಲ. ಈಗೇನು ಬಿಡು ನಾನಂತ ಬರ್ತಾರೆ ನೂರಾರು ಮಂದಿ ವಕೀಲರಾಗ. ಅವತ್ತಿನ ದಿವಸ ಯಾರ್ಯಾರು ವಕೀಲರು ಇದ್ದಿಲ್ಲ. ಬ್ಯಾಕ್ವರ್ಡ್ ಮನುಷ್ಯ ಅಂದ್ರೆ ಲಿಂಗಪ್ಪ ವಕೀಲ ಅಂತಿದ್ದ ಆತ. ಅವತ್ತಿನ ದಿವಸ ಆತಗೆ ಪಾಪ ಬಡ ಮನುಷ್ಯ ಆತ, ಆತ ಏನಿಲ್ಲ.
ಆತ ಯಾರು ಸೇರ್ತಿದ್ದಿಲ್ಲ ಆತನು.
ಅದಕ್ಕೆ ಅದನ್ನ ಒಂಥರ ಆತನ ಒಂಥರ ಕೀಳು ದೃಷ್ಟಿಯಲ್ಲಿ ನೋಡ್ತಾರೆ ಇದ್ರಾಗ.
ಏ ನನಗೇನು ಪಕ್ಕ ಬರ್ತಿತ್ತು ಮತ್ತೆ ಏನು.
ಆತ ನಮಗೆ ಜಮೀನು ಕೊಡೋಕೆ ನಾನು ಏನು ನಾ ಕೊಡ್ತ ಅಂತ ಬಂದ. ಅವಾಗ ಜಮೀನು ತಗೊಂಡ್ವಿ, ಜಮೀನು ತಗೊಂಡು ಬಂದ್ವಿ. ಮತ್ತು ಒಳಗೆ ಬಿದ್ದು ಬಂದ ಮೇಲೆ ನಮಗೇನು ಗಟ್ಟಿ ಆಯ್ತು, ಏನಪ್ಪ ಬಿದ್ದುಬಿಟ್ಟಿವಿ ಹೆಂಗಾರ ಒಳಗೆ. ಆಯ್ತು, ಅದು ನಂಗೆ ಮಾಡ್ಕೊಂಡು ನಂಗೆ ಮಾಡಿ ದೊಡ್ಡ ಹೋರಾಟ ನಡೆಸ್ತಾರ್ದು. ಹೋರಾಟ ಅಂದ್ರೆ ಇಲ್ಲಿದ್ದ ಲಿಂಗಸೂರಿಗೆ ಕಾಲ್ ಜಾತ, ಆಮೇಲೆ ರಾಯಚೂರವರೆಗೆ DC office ಮುಂದೆ ಅಲ್ಲಿ ಅಲ್ಲಿ ಹೋರಾಟ ಸುಮಾರು ಸತತವಾಗಿ 3ರಿಂದ 4 ವರ್ಷ ಹೋರಾಟ ನಡೀತು ಸರ್ ಅದು.
ಸತ್ಯಾಗ್ರಹ ಕಂಟಿನ್ಯೂ ನಡೀತು.
ಇಲ್ಲಿ ಇಲ್ಲಿ 24 ಅವರ್ಸ್ 48 ಗಂಟೆ ಇಲ್ಲಿ ಇಲ್ಲಿ ಅಲ್ಲೇ ಜಮೀನಲ್ಲೇ ಸತ್ಯಾಗ್ರಹ ಸರ್. ಇವತ್ತು 5 ಜನ 5 ಜನ ಕುಂತ್ರಪ್ಪ, ನಾಳೆಗೆ 5 ಜನ ಕೂರ್ಬೇಕು. 24 ಗಂಟೆ ಸರ್. ರಾತ್ರಿ 5 ಜನ, ಹಗಲು 5 ಜನ ಕಂಟಿನ್ಯೂ ಅಲ್ಲೇ ಕೆರೆಯಲ್ಲೇ, ಕೆರೆ ಜಮೀನಲ್ಲೇ ನಾವು ಸತ್ಯಾಗ್ರಹ ಮಾಡಿದ್ವಿ ಸರ್. ಆಯ್ತು ಹೋಯ್ತು, ಎಲ್ಲ ಹೋಯ್ತು, ಆಯಿತು. ಮತ್ತೆ ಎಲ್ಲಿವರೆಗೆ ಅಂತಂದ್ರೆ ರಾಯಚೂರಾಗೆ ಆಯಿತು, ಬೆಂಗಳೂರವರೆಗೆ ಆಯ್ತು ಇದು ಹೋರಾಟ. ರಾಮಕೃಷ್ಣ ಹೆಗಡೆ ಅವರು ಅವಾಗ ಚೀಫ್ ಮಿನಿಸ್ಟ್ರು ಅವರು, ಚೀಫ್ ಮಿನಿಸ್ಟರ್ ರಾಮಕೃಷ್ಣ ಹೆಗಡೆ ಅವರು. ಅವಾಗ ಆ ಕಾಲದಾಗ ಹೋರಾಟ ಅಲ್ಲಿವರೆಗೆ ಆಯಿತು. ಅದಕ್ಕೆ ಏನು ಸರ್ಕಾರ ಗಮನ ಕೊಡಲಿಲ್ಲ ಅವಾಗ ನಮಗೂ. ಆದ್ರೆ ಆವತ್ತಿನ ಕಾಲದಲ್ಲಿ ಈ ಪತ್ರಿಕೆ ಮಾಧ್ಯಮಗಳು ಕೂಡ ಸಹ ನಮಗೆ ಈ ಹೋರಾಟದ ಬಗ್ಗೆ ಒಂದು ಸ್ವಲ್ಪ ಸರ್ಕಾರ ಗಮನ ಸೆಳೆಯಂಥದ್ದು ಬಿಡು. ರಾಜಕಾರಣಿ ಜನಪ್ರತಿನಿಧಿಗಳು ಯಾರು ನಮ್ಮ ಪರವಾಗಿ ಇದ್ದಿಲ್ಲ. ಆದ್ರೆ ಇದ್ರೂ ಯಾರೋ ಆ ಪರಿಸ್ಥಿತಿಯಾಗ ಏ ಜಮೀನು ಬಡವ್ರಿಗೆ ಜಮೀನು ಕೊಡ್ರಂತದ್ದು ಒಬ್ಬ MLA ಕೂಡ ಮಾತಾಡೋಕ್ಕಾಗ್ತಿದ್ದಿಲ್ಲ. ಆ ಪರಿಸ್ಥಿತಿ ಹಂಗಿರ್ತದೆ. ಈ ಮಾಧ್ಯಮಗಳು ಇದ್ವಲ್ಲ, ಈ ಪತ್ರಿಕೆ ಮಾಧ್ಯಮದವರು ಯಾರೋ ಬೇಕಾ ಬಿಟ್ಟು ಅದು ಏನೋ ಸ್ವಲ್ಪ ಇದು ಮಾಡಬೇಕು. ಅದು ದೊಡ್ಡ ಹೋರಾಟ ನಡೆದಪ್ಪ ಅಂದ್ರೆ ಅವಾಗ ಕಾಲದಾಗ ಹಂಗೆ ಹೋರಾಟ ನಡೀತಿ. ಆಮೇಲೆ ರಾಯಚೂರು ಇದ್ರ ಮುಂದೆ ಅಲ್ಲಿನೂ 24 ಗಂಟೆ ಊಟ ಇಲ್ದೆ, ಊಟ ಇಲ್ಲದೆ ಅವಾಗ ಪರಿಸ್ಥಿತಿ. ನಾವು ಊಟ ಅಲ್ಲೇ ಸ್ಟಡಿ ಮಾಡ್ತೀವಲ್ಲ, ಊಟ 24 ಗಂಟೆ ರೀ, ಒಟ್ಟು ಊಟನೇ ಇಲ್ಲ. ಆಮೇಲೆ ಒಂದು ದಿವಸ ಆಯ್ತು, ಎರಡನೇ ದಿವ್ಸಕ್ಕೆ ರಾತ್ರಿಗೆ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿ ಇದ್ರ ರೈತ ಹಾಸ್ಪಿಟ್ಲಿಗೆ ಹಾಕಿ ನಮ್ಗೆ ಗ್ಲುಕೋಸ್ ಏರಿಸಿ ಇದು ಮಾಡಿದ್ರು.
ಯಾವ ಊರಾಗ ಹಾಕಿದ್ರಲ್ಲಪ್ಪ?
ಅವಾಗ LB Manikatti ಅಂತ DC ಅವರಿದ್ದರು ಅವಾಗ. ನಾವು ಅಲ್ಲಿ ಅವತ್ತು ಉಪವಾಸ ಸತ್ಯಾಗ್ರಹ ಮಾಡೋ ಕಾಲಕ್ಕೆ ಇದಾಯಿತು ನಮ್ಗೆ. ಅದು ಈಗ ಅದ ನೆನಪು ಬಿಟ್ಟೆ. ಈ 107 ಕೇಸಿಗೆ ಬೇಲು ಅವಾಗ ಶಿವಪುತ್ರಪ್ಪ ತಹಸೀಲ್ದಾರ್ ಇದ್ದರು ರೀ, ಒಟ್ಟಗಲ್ಲವ್ರು ಅವರು, ಲಿಂಗಾಯತರು ಇವರು, ನಮ್ಮೂರು ದಣಿಯವ್ರ ರಿಲೇಷನ್ ಹೊಸ. ಅವತ್ತಿನ ದಿವಸ ಬೇಲ್ ಕೊಡಕ್ಕೆ ಹಿಂಗೆ ಹಿಂಗೆ ತಹಸೀಲ್ ಆಫೀಸ್ ಹೋಗ್ಬೇಕನ್ನೋದ್ರೆ ಪಟ್ನ ಕಲಾಸ. ಏ ಹೋದ್ರು ಸಾಹೇಬ್ರು, ಇಲ್ಲಿ ಇದಕ್ಕೆ ಹೋದ್ರು, ಗುಡಿಗಟ್ಟಿಗೆ ಹೋದ್ರು, ಆಯ್ತು. ಮತ್ತೆ ನಮ್ಗೆ ಏನು ಮಾಡೋದು? ಆ ಬರ್ತಾರೆ ಕಾಯ್ಬೇಕು, ಬರಕ್ಕೆ ತಯಾರಿಲ್ಲ ಅವರು. ಯಾಕಂತ ಅವ್ರು ಯಾಕೆ ಬರಕ್ಕೆ ಹೋಗಿದ್ದೆ? ಅವೆಲ್ಲ ಇರ್ತದ್ವು ಅವು, ವ್ಯವಸ್ಥಿತವಾಗಿ ಕೆಲಸ ಮಾಡ್ತಿದ್ವು ಅವು ಕೆಲಸ. ಅವಾಗ ಕಲಾಸ ಹೋದ್ರು. ಅವತ್ತೊಂದು ದಿವಸ ಅಲ್ಲೇ ಇದ್ವಿ. ಮತ್ತೆ ಇವತ್ತು ನಾಳೆ ಮೇಲೆ ಸಿಗುತ್ತೆ ಬೇಲ್ ಅಂತ ಅಲ್ಲಿ. ಮತ್ತೆ ಬಂದ್ಗಳೇನ ಇಲ್ಲ ಸಾಹೇಬ್ರಿಲ್ಲ, ಸಾಹೇಬರು ಇದಕ್ಕೆ ಹೋಗ್ಯಾರ, ಮುದುಗಲ್ ಪುರಸಭೆ ಹೋಗ್ಯಾರ. 4 ದಿನ ರೀ, 4 ದಿನನೇ ಬರೀ ವಕೀಲ ಪಾಪ ಆತ ಅವಾಗ ಕಾಲ್ನಡಿಗೆ ಏನಿದ್ದು ಸೈಕಲ್ ಮೋಟರ್ ಇದ್ದಿಲ್ಲ, ಹಂಗೆ ಹೋಗೋದು. ಹೋಗೋದ್ರಾಗ ಈ ವಕೀಲ ಲಿಂಗಪ್ಪ ವಕೀಲ ನೋಡಿದ ತಕ್ಷಣನೇ ಎಸ್ಕೇಪ್ ಆಗಿಬಿಡೋರು ತಹಸೀಲ್ದಾರ್. ಇಲ್ಲ, ನಾವು ಇದ್ರದ್ದು ಮೀಟಿಂಗ್ ಕರಿತೀವಿ, ಮೀಟಿಂಗ್ ಕರಿತೀವಿ, ಈಗ ಆಗಲ್ಲ ಅಂತ. ನಾವು ಏನು ಸರ್ ಪಾಪ ಆತ ಇದು ಕೇಳ್ದ ಅಲ್ರಿ, ಈ ಮೀಟಿಂಗ್ ಕಲ್ಲಿ ನಮ್ಗೆ ಬೇಲ್ ಕೊಡ್ರಿ ಅಂತ ಕಸಿ ಕೊಟ್ರಪ್ಪ ಅಂದ್ರೆ, ಇಲ್ಲ ನಮ್ಮ ಮೀಟಿಂಗ್ ಐತೆ, ಮೀಟಿಂಗ್ ಮುಗಿದ್ಮೇಲೆ ಮಾತಾಡ್ತೀವಿ ನಾವು. ಅವಾಗ ಇದಾಯಿತು, ಮೀಟಿಂಗ್ ಆಯಿತು, ಏನಾಯಿತು, ಬೇಲ್ ಆಗಲ್ಲ. ಆಮೇಲೆ ಸ್ವಲ್ಪ ಇದಾಗಿ ಕೇಸ್ ಬೇಲ್ ಕೊಟ್ಟರು. ಬಂದ್ವಿ. ಬಂದಮೇಲೆ ಎಲ್ಲ ಹೋರಾಟಗಳು ಹೇಳಿದ್ನ ಸರ್, ಈಗ ಮೊದಲು ಹೇಳಿದ್ನಲ್ಲ ಅದು ಹೋರಾಟಗಳೆಲ್ಲ ಶುರುವಾದವು. ಶುರುವಾಗಿ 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 ಎಲ್ಲಿವರೆಗೆ ಅಂತ ಹೋರಾಟ ಅಂತಂದ್ರೆ ಸತತವಾಗಿ 3-4 ವರ್ಷಗಟ್ಟಲೆ ಹೋರಾಟ. ರಾಯಚೂರು ರಾಯಚೂರಿಗೆ ಆಯ್ತು ಸರ್, ಇಲ್ಲಿದ್ದ ಕಾಲ್ ಜಾತ ಆಯಿತು, ಆಮೇಲೆ ಸೈಕಲ್ಸ್ ಜಾತ, ಆಮೇಲೆ ಎಲ್ಲನೂ ಬೇರೆ ಹೋರಾಟ ಮೂಲಕನೇ. ಅವತ್ತಿನ ಪರಿಸ್ಥಿತಿ ದುಡ್ಡಿನ ಪರಿಸ್ಥಿತಿ ಹಂಗಿತ್ತು, ಏನೂ ಮಾಡೋಕ್ಕಾಗ್ತಿದ್ದಿಲ್ಲ. ಆ ಪರಿಸ್ಥಿತಿಯಾಗ ಬರೀ ಹೋರಾಟ. ಅವ್ರು ಏನೋ ನಮ್ಮ ಆವತ್ತಿನ ದಿವಸ ಎಂಪ್ಲಾಯ್ಸು ಅವರು ಇವರು ಸ್ವಲ್ಪ ಯಾರು ಇದು ದಲಿತರ ಬಗ್ಗೆ ಇದು ಸ್ವಲ್ಪ ಯೋಚನೆ ಮಾಡೋಂಥವ್ರು ಅವತ್ತಿನ ದಿವಸ ಅವ್ರು ಚಂದ ಕೊಡ್ತಿದ್ರು ಸರ್. ಆ ಚಂದದಿಂದ ಹೋರಾಟ ಮಾಡಿ ಅದನ್ನ ಇದು ಪಾಂಪ್ಲೆಟ್ಸ್ ಹಾಕೋದು, ಇದು ಮಾಡೋದು ಆಯ್ತು ಸರ್. ಒಂದು ಸುಮಾರು ಆದ ಮೇಲೆ ಆಮೇಲೆ ಅದೇ ರಾಮಕೃಷ್ಣ ಹೆಗಡೆ ಅವರು ಒಂದು ಕಾಲದಲ್ಲೇ ಒಂದು ಅವಾಗ ಇದು ಸ್ವಲ್ಪ ಗಮನಕ್ಕೆ ಹೋಯ್ತಿದ್ದು. ಯಾವಾಗ ಅಂತಂದ್ರೆ ಪೂರ ಹೋರಾಟ ಅಂತಂದ್ರಾಗ ಸುಮಾರು ಅದು ಹೆಂಗಂತಾರೆ ಅವರು ನಾವು ಕೊಡ್ಲಿ ಬಡಿಗೆ ಗಿಡ್ಕಂತ ಕಸಿ ಪಿಕ್ಚರ್ ನೋಡ್ತಾವಲ್ಲ ಸರ್, ಅದು ಟೈಪು ಅಲ್ಲಿ ಅಲ್ಲಿ ಐತಲ್ಲ ಸರ್, ಅಲ್ಲಿ ಆ ಕಂಬ ಇದೆಯಲ್ಲ, ಅದು ಇದಕ್ಕೆ ಪುಟ್ಟಿ ಕಾಣ್ತಲ್ಲ, ಅಲ್ಲಿವರೆಗೆ ಬೈದರು, ಅಲ್ಲಿವರೆಗೆ ಬಡ್ಡಿ ಕೊಡ್ಲಿ ತಗೊಂಡು.
ಉದ್ದ
ಇಲ್ಲಿ ನಾವು ಇಲ್ಲಿದ್ದ ನಾವು ಈ ಎಲ್ಲ ಗುಡಿ ಮೇಲೆ ಅಲ್ಲಿ ಇದ್ದು ಕಲ್ಲು ತಗೊಂಡು ನಾವು ಹೋಗ್ಯಾರು, ಅವರು ಬೈದರು. ನಮ್ಮ ಹೊರ್ತಕ್ಕೆ ಹೊಡಿಬಿಟ್ರು. ಅವಾಗ ಅವರು ಇವರು PSI ಯಾರಂದ್ರಪ್ಪ ಒಡ್ಡರ್ತಿದ್ನಲ್ಲ, ಹೆಸರು ಅಲ್ಲ,
ಕಂಬಾಳ
ಏ ಅಲ್ಲ,
ಹೆಸರು ಅಂತ ಅವರು ಭಾರಿ ಶ್ರಮಪಟ್ಟು ಹಿಂಗೆ ಭಾಳ ದಾಟ್ಸಿದ್ದ ಮನುಷ್ಯ ಆತ, ಹಿಂಗೆ ಹಿಂಗೆ ಹಿಡ್ತಿದ್ದ, ಹಿಡಿದು ಎಲ್ಲ ಇದು ಮಾಡ್ದ, ಲಾಸ್ಟ್ ದಬ್ಬಿದ ಹಂಗೆ ಮಾಡಿದ, ಲಾಸ್ಟ್ ಫೈರ್ ಮಾಡಿದ.
ಏ ನೀರು ಮಸ್ತಾಗಿದ್ರು ಅವ್ರು.
ಅವಾಗ ಸ್ವಲ್ಪ ಆ ಕಡೆ ಹೋದ್ರೆ ನಮ್ಮನ್ನೇ ಬಿಡಕ್ಕಿಲ್ಲ. ನಾವು ಸ್ವಲ್ಪ ಜನ, ಅವರು ಸುಮಾರು 300-400 ಜನ ಅವರು, ನಾವು ಆ ಊರು ಒತ್ತಟಕ್ಕೆ ನಾವು ಒಂದು 3-4 ಜನ ಹಂಗೆ ಒತ್ತಟಕ್ಕೆ. ಕೆಲ ಮಂದಿ ಓಡೋನು, ಇಂಚಿಕ ಓಡೋಗೋನು, ಕೆಲ ಧೈರ್ಯವಂತ ಇದ್ದರು ಇಲ್ಲಿರ್ತಿದ್ರು. ಹಂಗೆ ಆ ಕಾಲದಾಗ ಹಂಗಿದ್ದಾಗ ಏನಾಯ್ತು ಸರ್, ಅದು ಆಯಿತು.
ಅವತ್ತಿನ ದಿವಸ ಯಾರೇ ಇದ್ದಿಲ್ಲ.
ಆದಾಗ ಅವರು PSI ಆ ಕಡೆ ಕಳಿಸ್ತಾ ಆಯಿತು. ಲಾಸ್ಟ್ ಹೋಗೋ ಕಾಲಕ್ಕೆ ಹಂಗೆ ಸುಮ್ಮನೆ ಹೋಗಲ್ಲ ಅವರು. ಗುಡಿಸಲುಗಳು ಅವಾಗ ಮನೆ ಇದ್ದಿಲ್ಲ, ಗುಡಿಸಿ ಬೆಂಕಿ ಹಚ್ಕೊಂತ ಹೋಗ್ಬಿಟ್ರು.
ಗುಡಿಸಲು ಬೆಂಕಿ ಹಚ್ಚಿ
ಬೆಂಕಿ ಹಚ್ಕೊಂತ ಹೋಗ್ಬಿಟ್ರು. ಆಗ ಬರೇ ಗುಡಿಸಿಲ್ಲ ಅವಾಗ, ಗುಡಿಸಿಲ್ಲ ಅವಾಗ ಇಚ್ಚಲ್ ಪರಿಕೆ ಇಲ್ಲಿದ್ದ ಹಾಕಿ ಗುಡಿಸ್ಲಿ, ಗುಡಿಸಿಗೆ ಬೆಂಕಿ ಹಚ್ಕೊಂತ ಹೋಗ್ಬಿಟ್ರು. ಬೆಂಕಿ ಹಚ್ಕೊಂತ ಹೋದಗಳೇ ಅವಾಗ ಪೂರಾ ಎಲ್ಲ ಒಂದು ಇವರು ಪತ್ರಿಕೆ ಎಲ್ಲರೂ ಬಂದರು.
ದರ್ಗಾ ಗುಡಿಸಲು ಅವೆಲ್ಲ ಸುಟ್ಟು ಹೋಗ್ಬಿಟ್ಟು ಅವಾಗ.
ಅವಾಗ BT Lalitha Nayak ಅವರು, ಇವರು ಲಂಕೇಶ್ ಪತ್ರಿಕೆ ವರದಿಗಾರದ್ದು ರಾಯಚೂರು, ಅವರು ಬಂದು ಅವಾಗ ವರದಿ ಮಾಡಿದಾಗ ಸ್ವಲ್ಪ ಸರ್ಕಾರ ಗಮನಕ್ಕೆ ಹೋಗ್ತಿದ್ರು. ಗಮನಕ್ಕೆ ಹೋದಾಗ ಅವಾಗ ಸರ್ಕಾರ ಒಂದು ಆಯೋಗ ರಚನೆ ಮಾಡಿತ್ತು. ಎನ್ ತಿಪ್ಪೇಸ್ವಾಮಿ ಅವರಂತ ಕಸಿ ತಿಪ್ಪೇಸ್ವಾಮಿ ಆಯೋಗ ಅಂತ ಬಂತು ಇಲ್ಲಿ ನಮ್ಮ ಮೆದಿಕಿನಾಳಿಗೆ. ಅವ್ರು ನಮ್ಮ ಕಷ್ಟ ಸುಖಗಳನ್ನು ಇಲ್ಲಿ ಅಲ್ಲಿ ಅವ್ರನ್ನ ಕೇಳಿದ್ರೆ ಏನು ಕೇಳಿದ್ರೆ ಇದು ಸತ್ಯನೇ ಐತಿ, ಇದು ಬುರ್ದು ತೆರೆದಿದ್ದು ಹಂಗೆ ಏನು ಸರ್ಕಾರ ಜಮೀನು ಸರ್, ನಾವೇನು ಯಾರ ಹತ್ರ ಯಾವ ಜಮೀನ್ದು ಭೂಮಾಲಕರು ತಗೊಳಂಗಿಲ್ಲ, ಏನಿಲ್ಲ, ಸರ್ಕಾರಿ ಜಮೀನು ಇಷ್ಟು ದಿನ ದಣಿ ಉಣ್ತದ್ದ, ಈಗ ನಾವು ಭೂಮಿ ಇಲ್ದ್ರೆ ನಾವು ಮಾಡ್ತೀವಿ, ಇದಕ್ಕೇನು ತೊಂದರೆ, ಯಾರೇನು ಅಪ್ಪನ ಆಸ್ತಿ, ಈ ಸರ್ಕಾರ ಆಸ್ತಿ, ನಮ್ಮ ಬಡವರ ಆಸ್ತಿ ಅದು ಅಂತಂದು ಅವತ್ತು ದಿವಸ ಜನ ಮಾತಾಡಿ ಕೇಸಿ ಇದು ಮಾಡಿದ್ರೆ ಅವರು ಕೇಳಿದ್ರೆ ಇವ್ರು ಅವಾಗ ರಾಮಕೃಷ್ಣ ಹೆಗಡೆ ಅವರು ಒಂದು ಇದಕ್ಕೊಂದು ಅಂತ್ಯ ಆಡಿದ್ರು ಸರ್. ಅವರು ಅಂತ್ಯ ಆಡಿದು ಒಂದು DC ಅವರಿಗೆ ಜವಾಬ್ದಾರಿ ಕೊಟ್ಟರು. ಅವ್ರಿಗೆ ಈಗ ಮತ್ತೆ ಇಲ್ಲಿ ಬಂದರು, DC ಅವ್ರು ಬಂದರು, ಅವ್ರನ್ನ ಕಲಿಸಿದ್ರು, ನಮ್ಮನ್ನು ಕಲಿಸಿದ್ರು. ನಮಗೆ ಏನಂತ ನಾವಂತೂ ನಾವು ಭೂಮಿ ಬಿಡಂಗಿಲ್ಲ, ನಾವು ಅವ್ರು ಬಿಡಬಾರ್ದು. ನಾವು ಈಗ ಹೋದ್ರು ಹೋಗಲ್ತಕ್ಕ ನಮ್ಮ ಭೂಮಿ ಬಿಡ, ನಾವು ಛಲ ಸೋತಿ ಅನ್ಸಿಬಾರ್ದಲ್ಲ. ಅವ್ರು ಏನು ಮಾಡಿದ್ರು, ಭೂಮಿ ಇಲ್ದಾರನ್ನ ಒಂದಿಷ್ಟು ರೆಡಿ ಮಾಡಿದ್ರು ಅವರು. ಆ ಕಡೆ ನಮ್ಮ ದಣಿಗಳು ಅವರು ಒಂದಿಷ್ಟು ಅವರು ಒಂದು 8-10 ಮಂದಿ ರೆಡಿ ಮಾಡಿದ್ರು. ಅವ್ರು ಭೂಮಿ ಇಲ್ದಾರೆ, ನಿಜ ಭೂಮಿ ಇಲ್ದಾರನ್ನ ರೆಡಿ ಮಾಡಿದ್ರು. ಅವರಿಗೆ ನಮ್ಮ ಮಂದಿಗೆ 47 ಮಂದಿಗೆ ಅವರಿಗೆ 17 ಮಂದಿ ನಮಗೆ, ಅವ್ರಿಗೊಂದು 6 ಜನಕ್ಕೆ ಸಿಗ್ತಾರೆ. 6 ಜನಕ್ಕೆ ಆಯ್ತು. ಸರ್ಕಾರ ಅವತ್ತಿನ ದಿವಸ ಒಪ್ಪಿಗೆ ಅಂತ್ರಿ. ರಾತ್ರಿ ರಾತ್ರಿ 2 ಗಂಟೆಗೆ ರಾಯಚೂರು DC ಆಫೀಸ್ನಲ್ಲಿ ಕುಂತು ಇದಕ್ಕೊಂದು ಪರಿಹಾರ ಆಯ್ತು ಸರ್. ಇದಕ್ಕೊಂದು ಇದು ಸಿಕ್ತು. ಅವಾಗ ಇಮಿಡಿಯೇಟ್ಲಿ ಬಂದು ಇಲ್ಲಿ ಸರ್ವೆ ಮಾಡಿ ಯಾರ್ಯಾರು ಭೂಮಿ ಇಲ್ಲ ಅವರೆಲ್ಲರಿಗೂ ಪಾಣಿ ಅಲ್ಲೇ ಸ್ಪಾಟ್ನಾಗ ಇದು ಮಾಡಿ ಕಸಿ ಕೊಟ್ಟರು. ಅವತ್ತಿಂದ ಇವತ್ತುವರೆಗೂ ಆ ಭೂಮಿ.
ಇನ್ನೂ ಆ ಪಹಣಿ ಒಳಗಡೆ ಹೆಸರು ಇಲ್ಲ ಅಂತ ಹೇಳ್ತಾರೆ.
ಇಲ್ಲ ಸರ್, ಇದಾವೆ ಇದಾವೆ. ಅದೇ ಅಂದರೆ ಹಂಗಿಲ್ಲ ಸರ್, ಅದು ಅವತ್ತಿನ ಪರಿಸ್ಥಿತಿ ಹೆಂಗಿತ್ತಂದ್ರೆ
ಆ ಸಂಗಮ ಹೇಳಿದ್ರು ಅವ್ರು ಇಲ್ಲ ನಮ್ಮ ಹೆಸರು.
ಅದು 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 ಆಗಿ ಆಗಿ ಆ ಎಮ್ಮಂದು ಹೆಂಗಂತ ಸರ್, ಈಗ ಅವಾಗಿನ ಕಾಲಕ್ಕೆ ನಾವೇನಂದಿವಿ, ಈ ಓಸ್ ಜನ ಹೊಂತಿದ್ವಲ್ಲ, 17 ಮಂದಿ ಕೊಟ್ಟರು ಸರ್. 17 ಮಂದಿಯಾಗ ನಾವೆಲ್ಲರೂ ಹಂಚ್ಕೊಂಡು ತಿನ್ಬೇಕು. 17 ಮಂದಿಯಾಗ ನಾವೆಲ್ಲರೂ ಹಂಚ್ಕೊಂಡು ತಿನ್ಬೇಕು. ಎಷ್ಟು ಜನ ಇದೀವಿ ಅಂದ್ರೆ 47 ಜನ ಹಂಚ್ಕೊಂಡು ತಿನ್ಬೇಕು. ಭೂಮಿ ಇಲ್ದಾರ ಅವತ್ತಿನ ದಿವಸ ಹಂಚ್ಕೊಂಡು ತಿನ್ಬೇಕಂತ ಆಯ್ತು. ಅದು ಸರ್ಕಾರ ಒಂದು ಕೊಡ್ಬೇಕಾದ್ರೆ ನಾಲ್ಕು ಮನುಷ್ಯ 4 ಎಕರೆ ಕೊಡ್ಬೇಕಾದ್ರೆ 17 ಮಂದಿ ಕೊಟ್ಟರು. ಆ ಕಡೆ ಒಂದು 6 ಮಂದಿ ಕೊಟ್ಟರು, ನಮಗೊಂದು 17 ಮಂದಿ ಕೊಟ್ಟರು. ಅವಾಗ
7 ಮಂದಿಗೆ ಆ ಕಡೆ.
7 ಮಂದಿಗೆ ಆಯ್ತು ಆ ಕಡೆ. ಅದ್ರಾಗ 17 ಮಂದಿಯಾಗ ಈಗ ಏನಾಗ್ತಾರ, ಈಗ 17 ಮಂದಿಯಾಗ 47 ಮಂದಿ ಆಗ್ಬೇಕು ಸರ್. ಅದು ಅದು ಆಗ್ಬೇಕು ಆಗ್ಬೇಕು.
ಅಡ್ಜಸ್ಟ್ ಆಗ್ಬೇಕು ನಾವು.
ಬರೀ ನಾವು ಬೇರೆ ಪ್ರತ್ಯೇಕ. ಈಗ ಈಗ ನಮ್ಮ ಹೆಸರು ಐತೆ ಸರ್, ನಮ್ಮ ಹೆಸರು ಐತೆ ಅಂತಾರೆ. ನಮ್ಮ ಓಣ್ಯಾಗ ಒಂದು 11 ಜನ ಇದೀವಿ ಸರ್. ನಮ್ಮ ಮಂದ್ಯಾಗ ಒಂದು 6 ಅವು ಅವು ಡಿವೈಡ್ ಆಗ್ಬೇಕು ಸರ್ ಯಾರಿಗೆ ಅಂತಾರೆ. ಹಿಂಗಾಗೈತೆ ರೀ ಪರಿಸ್ಥಿತಿ. ಏನಂತಾರೆ, ಚೆನ್ನಮ್ಮ ಹೇಳೋದ, ಸಂಗಮ ಹೇಳೋದು ಏನಂತಾರ, ನಮ್ಗೆ ಕೊಟ್ಟಿಲ್ರಂತ. ಅದು ತಪ್ಪಲ್ಲ, ಆಕೆ ತಪ್ಪಲ್ಲ. ಅವತ್ತಿನ ಪರಿಸ್ಥಿತಿಗೆ ಹಂಗಿತ್ತದು. ಈಗ ಹೋಸ್ 47 ಮಂದಿ ಕೊಡ್ಬೇಕಂತಂದ್ರೆ ಒಂದೊಂದು ಎಕರೆ, ಅವು ಎಕರೆ ಕೊಡೋಕ್ಕಿದ್ದಿಲ್ಲ ಅವಾಗ ಚಾನ್ಸ್. ಕನಿಷ್ಠ ಒಬ್ಬ ಬಡವನಿಗೆ 4 ಎಕರೆ ಕೊಡೋಂಥ ಒಂದು ಇದಿತ್ತು, ಕಾನೂನು ಇತ್ತು ಅವಾಗ. ಆ ಟೈಪ್ನಾಗ ಅವರು ಸರ್ಕಾರ ಒಂದು ತೀರ್ಮಾನ ಮಾಡ್ಕೊಂಡು ಇದನ್ನು ಇದು ಮಾಡಿದ್ರು ಸರ್. ಮಾಡ್ಕೊಂಡು ಕೊಟ್ಟರು. ಅವತ್ತು ಇಲ್ಲಿವರೆಗೆ ನಾವು ಇದು ಮಾಡ್ತೀವಿ, ಉಣ್ತೀವಿ. ಅವರು ಆ ಕಡೆ ಜನ ಅವ್ರು ಉಣ್ತಾರೆ. ಈಗ ಎಲ್ಲರೂ ಒಂದು ನಮೂನೆ ಈಗ ದಣಿ ಕೂಡ ನಮ್ಮ ಕೂಡ ಆತನು ಒಂದು ನಮ್ಮನೆ ಫ್ರೆಂಡ್ಸ್ ಇದ್ದಂಗೆ ಇದಾರೆ. ಅವ್ರು ಎಲ್ಲರ ಜೊತೆಗೆ ಎಲ್ಲ ಚೆನ್ನಾಗಿ ಸೇರ್ತೀವಿ, ಎಲ್ಲ ಮಾತಾಡ್ತೀವಿ. ಏನು ಯಾವುದಾದ್ರು ಒಂದು ಸಣ್ಣ ಪುಟ್ಟ ಊರು ವಿಷಯ ಅಂತವನ್ನು ಮಾತಾಡ್ತೀವಿ. ಎಲ್ಲರೂ ಕೂಡ ಒಂದಾಗಿದ್ದೀವಿ. ಅವತ್ತಿನ ಹೋರಾಟ, ಆ ಹೋರಾಟನ ಒಂದು ನಮ್ಮನೆ ಮರ್ತು ಬಿಟ್ಟಂಗೆ ಆಯ್ತು ಸರ್ ಅದು ಹೋರಾಟ. ಯಾಕಂತ ಕೇಳ್ರಿ, ಅದು ಹೊಸ ಕಳೆ ಬರ್ಬೇಕಂತಂದ್ರಪ್ಪ ಅಂದ್ರೆ
ಇಲ್ಲಿ ಬೇರೆ ಆ ಥರ ಸರ್ಕಾರಿ ಜಮೀನು ಇರಲಿ ಉಳಿದವ್ರು ಭೂಮಿ ಇಲ್ಲಾರ್ದವ್ರು ಕೊಡೋದು.
ಇತ್ತು ಸರ್. ಅದು 19 ಇದು 47 36 37 ಅಂತ ಕಶ ಜಮೀನು ಐತೆ ಸರ್. ಆ ಜಮೀನು ಇದು ಇದೇ ಹೋರಾಟದಲ್ಲಿ ಅದು ಮಸ್ಕಿ ಕೆಲವು ಮಂದಿ ಹಿಂದಕ್ಕೆ ಹೆಂಗೆ ಮಾಡ್ಯಾರ ಏನು ಅವಾಗ ಇವರು ಬರೀ ಯಾರೋ ಇನ್ನೊಬ್ಬರು ಹೆಸರು ಹೇಳೋದು, ಇನ್ನೊಬ್ರು ಉಣೋದು. ಅಂದ್ರೆ ಸುಮಾರು ಒಂದು 10, ಒಂದು 15-20 ಜನ ಮಸ್ಕೆರೆ ಅವರು ಅಲ್ಲಿ ಜಮೀನು ಐತೆ ಸರ್. 36, 36 ಸರ್, ನಾವು 36, 37 ಅಂತ ಜಮೀನು ಐತ್ರಿ. ಅದು ಒಂದು 200 ಎಕರೆ ಐತೆ. ಅದು ತಾಂಡದವ್ರಿಗೆ ಅರ್ಧ, ಅವು ಮಸ್ಕೇರ ಹೋಗಿ ಮಾಡ್ಯಾರ. ಆದ್ರೆ ಆ ಬಲಾತ್ಕಾರ ಅದು ಮಸ್ಕೇರ್ ಓಡಿಸಿ ಇವ್ರು ತಾಂಡದ ಉಣ್ತಾರೆ. ಅದು ಬಟ್ ಹೆಸರು ಅವ್ರದ್ದು ಐತೆ.
ಸರಿ ಸರಿ.
ಈ ಅದು ಗರೇನ್ ಭೂಮಿ, ಗರೇನ್ ಭೂಮಿ ಅಂತಾರ.
ನಿಮ್ಮ ಅಣ್ಣರಿಲ್ಲ ರೀ?
ನಮ್ಮ ಅಣ್ಣವರು ಮನೆಗೆ.
ಆಯ್ತು, ನೀವು ಕರ್ಕೊಂಬರ್ರಿ ಒಂದು ಸ್ವಲ್ಪ ಇದ್ರೆ. ಅಥವಾ ನೀನು.